ನಿಮ್ಮ ಕಾಂಗ್ರೆಸ್ಸಿನ ಈ ಪ್ರಣಾಳಿಕೆಯಲ್ಲಿ ಏನ್ ಕೊಟ್ಟಿದ್ದಾರೆ ಅಧ್ಯಕ್ಷರೇ? ಮುಂದಿನ 5 ವರ್ಷಗಳಲ್ಲಿ ನೀರಾವರಿಗಾಗಿ 150 ಲಕ್ಷ ಕೋಟಿ ವಿನಿಯೋಗ. ಕಾಂಗ್ರೆಸ್ ನಡಿಗೆ ಕೃಷ್ಣಾ ಕಡೆಗೆ ಅಂತ ಹೇಳಿ ಹೊಸಪೇಟೆಯಿಂದ ಕೂಡಲ ಸಂಗಮ್ ತನಕ ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಅವಾಗ ಪಾದಯಾತ್ರೆ ಮಾಡಿದರು. ಎಲ್ಲ ಕಾಂಗ್ರೆಸ್ಸಿನ ನಾಯಕರು ಅದರಲ್ಲಿ ಜೊತೆ ಇದ್ರು. ನಾವೇನು ಅಧಿಕಾರಕ್ಕೆ ಬಂದ್ಬಿಟ್ರೆ ಕೃಷ್ಣದ ಎಲ್ಲಾ ಪ್ರಾಜೆಕ್ಟ್ಗಳನ್ನ ಕಂಪ್ಲೀಟ್ ಮಾಡ್ತೇವೆ ಅನ್ನುವಂತ ಒಂದು ಭರವಸೆಯನ್ನು ಜನರಿಗೆ ಕೊಟ್ಟರು. ಅದಾದ ಒಂದ್ ಸರ್ತಿ ಅಧಿಕಾರಕ್ಕೆ ಬಂದ್ರು, 5 ವರ್ಷ ಆತು, ಮುಗೀತು. ಮತ್ತೆ ನಮ್ಮ ಸರ್ಕಾರ ಬಂತು. ಮತ್ತೆ ಈಗ ಇನ್ನೊಮ್ಮೆ ಅತ್ಯಂತ ದೊಡ್ಡ ಲೀಡ್ನಿಂದ ನೀವು ಕಾಂಗ್ರೆಸ್ನವರು ಬಂದ್ರು.
ಆಯ್ತು, ಈಗ ಮುಂದಕ್ಕೆ ಹೋಗಿ.
ಅದ ಹೇಳ್ತೇನೆ, ಇದು 150 ಲಕ್ಷ ಕೋಟಿ ಇದಕ್ಕ ಕೊಡ್ತೇವೆ ಅಂತ ಹೇಳಿದವರು ಇವತ್ತು ಏನ್ ಕೊಟ್ಟಿದ್ದಾರೆ ಅಂತ ಹೇಳಿ ನಿಮ್ಮ ಮುಂದೆ ನಾನು ಹೇಳ್ತೇನೆ. ನಮ್ಮ ಸರ್ಕಾರ ಇದ್ದಾಗ, ನಮ್ಮ ಸರ್ಕಾರ 4 ವರ್ಷದ ಅವಧಿಯಲ್ಲಿ 2019-20ರಿಂದ 2022-23 ತನಕ 79,662 ಕೋಟಿ ರೂಪಾಯಿಗಳನ್ನ ನೀರಾವರಿಗೆ ಕೊಡ್ತು.
ಆದ ನಂತರ ತಗೊಳ್ಳುವ. ಇವರ ನಂತರ ಒಂದು ಅರ್ಧ ಗಂಟೆ 10 ಮಿನಿಟ್ ಆಗ್ತದೆ. ಮತ್ತೆ ನಿಮ್ಮದು, ಮತ್ತೆ GT Patil.
79,662 ಕೋಟಿ ಅಂದ್ರೆ ಸುಮಾರು ವರ್ಷಕ್ಕೆ 20,000 ಕೋಟಿ ನಮ್ಮ ಸರ್ಕಾರ ನೀರಾವರಿಗೆ ಕೊಡ್ತು. ಈಗ ಏನ್ ಮಾಡಿದೆ ಸರ್ಕಾರ? ಈಗ ನೀರಾವರಿಗೆ ನಮಗೆ ಗೊತ್ತು, ಸ್ವಲ್ಪ ಮುಖ್ಯಮಂತ್ರಿಗಳಿಗೆ ಉಪ ಮುಖ್ಯಮಂತ್ರಿಗಳಿಗೆ ಸ್ವಲ್ಪ ಟಸಲ್ ಐತಿ.
ಬೇಡ, ಮುಂದಕ್ಕೆ ಹೋಗಿ. ಇದು
ಅದ್ರ ಸಂಬಂಧ ಅವ್ರ ಡಿಪಾರ್ಟ್ಮೆಂಟಿಗೆ ಸ್ವಲ್ಪ ಕಡಿಮೆ ಕೊಟ್ಟಿರ್ಬೋದಂತೆ ಅನ್ಕೊಂಡು ನನ್ಗೆ ಗೊತ್ತಿಲ್ಲ ಎದಕ್ಕಂತ ಹೇಳಿ.
ಉತ್ತರ ಕರ್ನಾಟಕ ಸಮಸ್ಯೆ ಅಂತೇಳಿ ನೀವು ಈ ಸಮಸ್ಯೆ ಮಾತಾಡ್ತೀರಲ್ಲ.
ಇಲ್ಲಿ ನೋಡಿದ್ರೆ ಇಲ್ಲಿ ತನಕ ಆಗಿದಂತ ಖರ್ಚು ಈಗ ಸರ್ಕಾರ ಆಲ್ಮೋಸ್ಟ್ 2 ವರ್ಷ 8 ತಿಂಗಳ ಹಾಕಿ ಬಂತು, 6 ತಿಂಗಳಾಯ್ತು, ಬರೀ 36,000 ಕೋಟಿ ಖರ್ಚಾಗೈತೆ. ಅಂದ್ರೆ 3 ವರ್ಷದಲ್ಲಿ ಎವರೇಜ್ ನಾವು ಹಿಡ್ದೀವಂತಂದ್ರೆ ಕೇವಲ 13,000 ಕೋಟಿ ರೂಪಾಯಿ ಖರ್ಚಾಗೈತೆ. ಈ ಲೆಕ್ಕದ ಪ್ರಕಾರ ನಾವು ಹೋದ್ರೆ ಇನ್ನು ಉಳಿದಂತ 2 ವರ್ಷ 3 ತಿಂಗಳು 4 ತಿಂಗಳಲ್ಲಿ
ಮನುಷ್ಯ ನೇಮಿರಾಜ್, ನೇಮಿರಾಜ್, ಅಲ್ಲಿ ಪಕ್ಕ ಸೀಟ್ ಇದೆ, ಅಲ್ಲಿ ಪಕ್ಕದ ನಮ್ಮ ಹಿರಿಯರು ಏನದು ವೆಂಕಟೇಶ್ವರ ಶ್ರೀನಿವಾಸ ಶಾಸಕರು ಕೂತ್ಕೊಳ್ಳಿ ಪಕ್ಕದ. ಕಾಗೇಜಿಯವರು, ಕಾಗೆ ಅವರೇ, ಅಲ್ಲಿ ಕಾಗೆ ಅವರೇ, ಅಲ್ಲಿ ಸೀಟ್ ಇದೆ ಅಲ್ಲ, ಯಾಕೆ ಸೀಟ್ ಒಂದು ಮಾತಾಡ್ತಾರೆ?
ಇನ್ನು 2 ವರ್ಷ 3 ತಿಂಗಳಲ್ಲಿ ಮಾನ್ಯ ಅಧ್ಯಕ್ಷರೇ 1,17,000 ಕೋಟಿ ರೂಪಾಯಿ ಖರ್ಚು ನಮ್ಮ ಸರ್ಕಾರ ನೀರಾವರಿಗೆ ಮಾಡಬೇಕಾಗ್ತದೆ. ಈ ರೀತಿ ಮಾಡಕ್ ಸಾಧ್ಯ ಐತೇನೋ? ಈ ರೀತಿ ಸರ್ಕಾರದ ಕೊಡುವಂತ ಬದ್ಧತೆ ಐತೇನೋ? ನಾನು ಇದನ್ನ ಪ್ರಶ್ನೆಯನ್ನು ಸರ್ಕಾರಕ್ಕೆ ಇಡ್ತೇನೆ. ಇದು ತಮ್ಮ ಉತ್ತರದಲ್ಲಿ ಇದ್ರ ಬಗ್ಗೆ.